ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ 3 ಥರದ ಬೇಬಿ ಕುಚ್ಚನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ಥ್ರೆಡ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ನೀವು ಈ ರೀತಿ ಈಗ ನಾನು ಯಾವ ರೀತಿ ಸುತ್ಕೋತಾ ಇದ್ದೀನಿ ಅಲ್ವಾ, ಆ ಥರ ಏನಾದರೂ ಥ್ರೆಡ್ನ ಸುತ್ತಕೊಂಡ್ರೆ ಒಂದು 2 ನೀಡಲ್ಗೆ ನೀವು ಈ ರೀತಿ ಥ್ರೆಡ್ನ ಸುತ್ತಕೊಂಡ್ರೆ ಸಾಕು, ಪೂರ್ತಿ ಸ್ಯಾರಿನ ಕಂಪ್ಲೀಟ್ ಮಾಡ್ಕೋಬೋದು. ಮತ್ತು ಇನ್ನೊಂದೇನೆಂದರೆ, ನೀವು ಎಷ್ಟು ಉದ್ದ ಬೇಕಾದರೂ ಇಲ್ಲಿ ನಾವು ಎಳೆಗಳನ್ನ ತಕ್ಕೋಬೋದು. ನಾವು ಎಕ್ಸಾಮ್ ಪ್ಯಾಡ್ ಇಟ್ಕೊಂಡು ಮಾಡ್ಕೋತೀವಿ ಈ ಥರ ಥ್ರೆಡ್ನ ಅಂತಂದರೆ ಒಂದು ಲಿಮಿಟ್ ಇರುತ್ತೆ ಲೆಂತಲ್ಲಿ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಎಷ್ಟು ಉದ್ದ ಬೇಕಾದರೂ ಎಳೆಗಳನ್ನ ತೆಗೆದು ಕುಚ್ಚಾಕೋದಕ್ಕೆ ಥ್ರೆಡ್ಗಳನ್ನ ರೆಡಿ ಮಾಡ್ಕೋಬೋದು. ಈಗ ನೋಡಿ, ನಾನಿಲ್ಲಿ 40 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಈ ಕುಚ್ಚು ನಾನು ತುಂಬ ಹತ್ತತ್ರ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಒಂಥರ ಡಿಫ್ರೆಂಟಾಗಿರುತ್ತೆ ಈ ಬೇಬಿ ಕುಚ್ಚು. ಅದಕ್ಕೋಸ್ಕರ ನಾವು 35ರಿಂದ 40 ಎಳೆ ಅಷ್ಟು ಮಾತ್ರನೇ ಈ ಬೇಬಿ ಕುಚ್ಚಿಗೆ ನಾವು ತಗೋಬೇಕಾಗತ್ತೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಾರ್ಮಲ್ಲಾಗಿ ನಾವು ಏನು ಬೇಬಿ ಕುಚ್ಚುಗಳನ್ನ ಹಾಕೋತೀವಿ ಅಲ್ವಾ, ಅದನ್ನೇ ಯಾವ್ಯಾವ ಥರ ನಾವು ಬೇಬಿ ಕುಚ್ಚುಗಳನ್ನ ಹಾಕೋಬೋದು ಅಂತಲೇ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ಈ ರೀತಿ ಬೇಬಿ ಕುಚ್ಚು ನೀಡಲ್ಗಳನ್ನ ತಗೋಬೇಕು. ನಾನಾಗಲೇ ಆಲ್ರೆಡಿ ಬೇಬಿ ಕುಚ್ಚು ನೀಡಲ್ಗಳ ಬಗ್ಗೆನೇ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ, ಯಾವ ರೀತಿ ನೀಡಲ್ಗಳನ್ನ ತಗೋಬೇಕು ಅಂತ. ಬೇಬಿ ಕುಚ್ಚು ನೀಡಲ್ಗಳಿಗೆ ಯಾವುದೇ ರೀತಿ ನಂಬರ್ ಇರೋದಿಲ್ಲ. ಈಗ ನಾನೇ ಇಲ್ಲಿ 2 ರೀತಿ ಬೇಬಿ ಕುಚ್ಚು ಇಟ್ಕೊಂಡಿದ್ದೀನಿ ನೋಡಿ. ಒಂದು ಸ್ಮಾಲ್ ಸೈಜ್ ಇದೆ, ಇನ್ನೊಂದು ಬಿಗ್ ಸೈಜ್ ಇದೆ. ಬಟ್ ಹೋಲ್ ಮಾತ್ರ ಎಲ್ಲದಕ್ಕೂ ಒಂದೇ ರೀತಿ ಇರುತ್ತೆ. ಸೂಜಿ ಲೆಂತ್ ನಮಗೆ ಮ್ಯಾಟರ್ ಆಗೋದಿಲ್ಲ ಇಲ್ಲಿ, ಅದರ ಒಂದು ಹೋಲ್ ಅಷ್ಟೇ ನಮಗೆ ಬೇಕಾಗಿರೋದು. ಸೊ ಹಾಗಾಗಿ ಹೋಲ್ ಅಗಲ ಇರುವಂಥ ನೀಡಲ್ಗಳನ್ನ ನಾವು ಬೇಬಿ ಕುಚ್ಚು ಹಾಕೋದಕ್ಕೆ ಯೂಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಒಂದಷ್ಟು ನೋಡಿ, ಇಲ್ಲಿ ಸ್ವಲ್ಪ ಕಡಿಮೆ ಎಳೆಗಳನ್ನ ತೊಗೊಂಡಿದ್ದೀನಿ. ಇಲ್ಲಿ 40 ಎಳೆ ತೊಗೊಂಡಿದ್ದೀನಿ. ಇದು ಬಂದು ಬೇರೆ ಥರದ ಬೇಬಿ ಕುಚ್ಚಿಗೆ ಯೂಸ್ ಮಾಡೋ ಅಂಥದ್ದು. ನಾರ್ಮಲ್ಲಾಗಿ ನಾವು ಯಾವುದೇ ಒಂದು ಬೇಬಿ ಕುಚ್ಚನ್ನು ಹಾಕೋಬೇಕು ಅಂತಂದ್ರೂ ಸಾಮಾನ್ಯವಾಗಿ ನಾವು 70 ಎಳೆ ಅಥವಾ 60 ಎಳೆ ಥ್ರೆಡ್ನ ತೊಗೋತೀವಿ. ಈ ರೀತಿ ಹಾಕ್ಕೊಂಡಾಗ ಅದು ಡಬಲ್ ಆಗಿ 60 ಇರೋದು 120 ಎಳೆ ಆಗುತ್ತೆ, 70 ಇರೋದು 140 ಎಳೆ ಥ್ರೆಡ್ ಆಗುತ್ತೆ.
ನೀಡಲ್ಗಳಿಗೆ ಈ ರೀತಿ ಥ್ರೆಡ್ನ ಹಾಕಿದ್ದಾದಮೇಲೆ ಐರನ್ ಮಾಡ್ಕೋಬೋದು ಥ್ರೆಡ್ಗಳನ್ನ, ಇಲ್ಲಾಂದರೆ ಹೇರ್ ಸ್ಟ್ರೈಟ್ನರ್ ಇದ್ದರೆ ಅದರಲ್ಲಿ ನಾವು ಸ್ಟ್ರೈಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸ್ಟ್ರೈಟ್ ಮಾಡ್ಕೊಂಡೇ ನಾವು ಬೇಬಿ ಕುಚ್ಚನ್ನು ಹಾಕೋಬೇಕಾಗುತ್ತೆ. ಆವಾಗಲೇ ನಮಗೆ ಥ್ರೆಡ್ ನೀಟಾಗಿ ಶೈನಿಂಗು ಇರುತ್ತೆ ಮತ್ತು ಕುಚ್ಚನ್ನು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿಂದ ಹಾಕ್ಕೋತೀನಿ ನಾನು. ಹೋಲ್ ಬೇಕಾದರೂ ಮಾಡ್ಕೋಬೋದು. ಕ್ರೋಶ ನೀಡಲ್ ಏನಾದರೂ ತೊಗೊಂಡು ಒಂದು ಹೋಲ್ ಮಾಡಿ ಅದಾದಮೇಲೂ ಕೂಡ ನಾವು ಮಾಡ್ಕೋಬೋದು. ಒಂದು ಥರದ ಬೇಬಿ ಕುಚ್ಚನ್ನು ನಾನು ಫಸ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ನೀವು ಈ ಥರ ಜರಿ ಥ್ರೆಡ್ನ ಹಾಕಿ ಇಟ್ಕೊಂಡಿರ್ಬೇಕಾಗತ್ತೆ. ಕುಚ್ಚುಗಳನ್ನ ಗಂಟು ಹಾಕ್ಕೋಬೇಕಲ್ವ, ಸೊ ಅದಕ್ಕೋಸ್ಕರ ನೋಡಿ ಕುಚ್ಚು ಮಧ್ಯದಿಂದ ಈ ರೀತಿ ಥ್ರೆಡ್ನ ತೊಗೊಂಬರ್ಬೇಕು. ಥ್ರೆಡ್ ಅಂದರೆ ಜರಿ ಥ್ರೆಡ್ನ ತೊಗೊಂಬರ್ಬೇಕು. ಇಲ್ಲಿ ಜರಿ ಥ್ರೆಡ್ಗೆ ಲಾಸ್ಟಲ್ಲಿ ಒಂದು ನಾಟ್ ಹಾಕಿರಬೇಕು. ಇಲ್ಲಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಈ ನಾಟ್ ಹಾಕಿದಾಗ ಏನಾಗುತ್ತೆ, ನಮಗೆ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಈಗ ಪಕ್ಕದಿಂದ ಫಸ್ಟು ಒಂದು ರೌಂಡು ಈ ರೀತಿ ಮಾಡ್ಕೋಬೇಕು. ಈ ರೀತಿ ಒಂದು ರೌಂಡ್ ಟೈಟ್ ಮಾಡ್ಕೊಳ್ಳೋಣ ಫಸ್ಟು. ಟೈಟ್ ಮಾಡಿ ಆದಮೇಲೆ ನೆಕ್ಸ್ಟ್ ರೌಂಡಲ್ಲಿ ನಾವು ಏನು ಮಾಡಬೇಕು ಅಂದರೆ ಇಲ್ಲಿ ಈ ರೀತಿ ಒಂದು ನಾಟ್ ಹಾಕ್ಕೋಬೇಕು. ಹೂವು ಎಲ್ಲ ಏನು ಕಟ್ತಾರೆ ಅಲ್ವಾ, ಸೊ ಅದೇ ಥರ ನೋಡಿ ಒಂದು 3 ಸರಿ ಈ ಥರ ನಾವು ಗಂಟು ಹಾಕ್ಕೊಂಡ್ರೆ ತುಂಬ ಟೈಟಾಗಿ ನಾವು ಹಾಕುವಂಥ ನಾಟು ಬಂದಿರುತ್ತೆ. ಈಗ ಕುಚ್ಚನ್ನು ಸ್ವಲ್ಪ ಮೇಲೆ ಎತ್ಬಿಟ್ಟು ನಾವೇ ನಾಟ್ ಹಾಕಿರ್ತೀವಲ್ಲ ಅದರೊಳಗಡೆಯಿಂದ ಈ ರೀತಿ ನೀಡಲ್ನ ಆಚೆ ತೊಗೊಂಡು ಬಂದಾಗ ನೋಡಿ ನಮಗೆ ಈ ರೀತಿ ಥ್ರೆಡ್ ಆಚೆ ಬರುತ್ತೆ. ಈಗ ಲೆಂತ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾವು ಕಟ್ ಮಾಡ್ಕೋಬೇಕು. ಈ ಬೇಬಿ ಕುಚ್ಚಲ್ಲಿ ನಮಗೆ ಲೆಂತ್ ಸ್ವಲ್ಪ ನೋಡಿ ಈ ರೀತಿ ಉದ್ದ ಬರುತ್ತೆ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ, ನಾವು ಸೀರೆಗೆ ಹಾಕೋಬೇಕಾದ್ರೆ ಬೇಕು ಅಂದರೆ ನೀವು ಇದೇ ಕಲರ್ದು 3 ಕುಚ್ಚನ್ನು ಹಾಕ್ಕೊಂಡು ನೆಕ್ಸ್ಟ್ ಸೀರೆ ಕಲರ್ ಏನಿರುತ್ತೆ ಅದನ್ನು ಇನ್ನೂ ಒಂದು 3 ಆ ಥರ ಹಾಕ್ಕೋಬೋದು. ಇಲ್ಲಿ ನಾನು ಮಧ್ಯಕ್ಕೆ ಬೇರೆ ಕಲರ್ನ ಹಾಕ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ನಮ್ಮ ಹೆಬ್ಬೆಟ್ಟಿನ ಬೆರಳನ್ನ ಇಟ್ಕೋಬೇಕು. ಇಟ್ಕೊಂಡು ಇದೇ ನಮಗೆ ಅಳತೆ. ಈ ಥರ ಗೊತ್ತಾಗಿಲ್ಲ ಅಂತಂದರೆ ಒಂದೊಂದು ಇಂಚಿಗೆ ಒಂದೊಂದು ನೀವು ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಸ್ವಲ್ಪ ಹೋಲ್ ಮಾಡ್ಕೋತೀನಿ.
ಸ್ವಲ್ಪ ಹಂಗೆ ನಾವು ಹೋಲ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಈಸಿಯಾಗಿ ಥ್ರೆಡ್ನ ಎಳ್ಕೊಬೋದು ಅಂತ ಅಷ್ಟೇ. ಈ ರೀತಿ ಇಟ್ಕೊಂಡು ನಾನೇನು ಮೊದಲನೇ ಸರಿ ನಾಟ್ ಹಾಕ್ಕೊಂಡೆ ಅಲ್ವಾ, ಅದೇ ರೀತಿನ ಹಾಕ್ಕೊಳ್ಳಿ. ಇಲ್ಲಿ ನಾನು ಸ್ಕಿಪ್ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಒಂಥರ ಬೇಬಿ ಕುಚ್ಚನ್ನು ನೋಡಿ ನೀವು ಈ ಥರ ಹಾಕ್ಕೋಬೋದು. ಗ್ಯಾಪ್ ನೋಡಿ ಇಷ್ಟಾಗಲ ಬಿಟ್ಕೋಬೇಕಾಗತ್ತೆ ಅದಕ್ಕೆ. ಅದು ಈ ರೀತಿ ಕಾಣಿಸುತ್ತೆ ನೋಡೋದಕ್ಕೆ. ಕುಚ್ಚು ಲೆಂತ್ ಕೂಡ ಇಲ್ಲಿ ಉದ್ದ ಬರುತ್ತೆ. ಇದು ಕೂಡ ಅಷ್ಟೇ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಥರದ ಬೇಬಿ ಕುಚ್ಚನ್ನು ಯಾವ ರೀತಿ ಹಾಕೋಬೋದು ಅಂತನ ತೋರಿಸ್ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿ ಈ ಬೇಬಿ ಕುಚ್ಚನ್ನು ಹಾಕ್ಕೊಳ್ಳೋದಕ್ಕೆ ಬರೀ 35ರಿಂದ 47 ಥ್ರೆಡ್ ಅಷ್ಟೇ ನಮಗೆ ಬೇಕಾಗುತ್ತೆ. ಸೊ ಬನ್ನಿ ಯಾವ ರೀತಿ ಹಾಕೋದು ಅಂತನ ತೋರಿಸ್ಕೊಡ್ತೀನಿ. ನೋಡಿ, ಇದು ಕೂಡ ಅಷ್ಟೇ ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಫಸ್ಟು ಆಚೆ ತೊಗೊಂಬಂದು ಇಲ್ಲೂ ಕೂಡ ನಾವು ಆಲ್ಮೋಸ್ಟ್ ಲೆಂತನ್ನು ಇವಾಗ ಹಿಂದಿನ ಒಂದು ಕುಚ್ಚಲ್ಲಿ ಯಾವ ರೀತಿ ಹಾಕ್ಕೊಂಡಿರ್ತೀವೋ ಅದೇ ಥರನೇ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಹಿಡ್ಕೊಂಡು ಒಂದು ನಾಟ್ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ನಾನು ಎಲ್ಲದಕ್ಕೂ ಒಂದೇ ರೀತಿಯೇ ನಾಟ್ ಹಾಕ್ಕೊಳ್ಳೋದು, ಹಂಗಾಗಿ ನಾಟ್ಗಳನ್ನ ಆದಷ್ಟು ಸ್ಕಿಪ್ ಮಾಡೇ ತೋರಿಸ್ತೀನಿ. ಹತ್ತತ್ರ ನಾವು ಇಲ್ಲಿ ಕುಚ್ಚುಗಳನ್ನ ಹಾಕ್ಕೋಬೇಕಾಗತ್ತೆ. ಇದಕ್ಕಿನ್ನ ನೀವು ಇಲ್ಲಿ ನಾನು 47 ತೊಗೊಂಡಿದ್ದೀನಿ. ನಾನು ಆಗಲೇ ಹೇಳ್ದಾಗೆ 30, 35 ಅಥವಾ 47 ಥ್ರೆಡ್ಡು ಅಷ್ಟೇ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ ಈ ಕುಚ್ಚು ಹಾಕ್ಕೊಳ್ಳೋದಕ್ಕೆ. ಈಗ ಇದನ್ನು ಕೂಡ ಒಂದು ನಾಟ್ ಹಾಕ್ಕೋತೀನಿ. ಸ್ನೇಹಿತರೆ ನೋಡಿ, ಇದೇ ಥರ ಈ ಬೇಬಿ ಕುಚ್ಚನ್ನ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟ್ ಸ್ಯಾರಿ ಕಲರ್ ಏನಿರುತ್ತೆ ಅಲ್ವಾ, ಇದನ್ನು ನಾವು ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ಮತ್ತು ಇದಕ್ಕೆ ನಾವು ನಾರ್ಮಲ್ ಬೇಬಿ ಕುಚ್ಚಿಗಿಂತ ಸ್ವಲ್ಪ ಜಾಸ್ತಿನ ನಾವು ಚಾರ್ಜ್ ಮಾಡಬೇಕಾಗತ್ತೆ. ಯಾಕಂದರೆ ತುಂಬ ಒತ್ತೊತ್ತಾಗಿ ನಾವು ಕುಚ್ಚುಗಳನ್ನ ಕಟ್ಟಿರ್ತೀವಿ, ತುಂಬ ಥ್ರೆಡ್ಡು ನಾವು ಹಾಕಬೇಕಾಗಿರುತ್ತೆ ಮತ್ತು ತುಂಬ ಟೈಮ್ ಕೂಡ ಹಿಡಿಯುತ್ತೆ ಈ ಬೇಬಿ ಕುಚ್ಚನ್ನು ಹಾಕೋದಕ್ಕೆ. ಹಾಗಾಗಿ ನಾರ್ಮಲ್ ಬೇಬಿ ಕುಚ್ಚಿಗೆ ನಾವು ಒಂದು 250 ಚಾರ್ಜ್ ಮಾಡ್ತೀವಿ ಅಂತಂದರೆ ಕೆಲವು ಪ್ಲೇಸ್ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ನಾರ್ಮಲಾಗಿ 250 ಅಂತ ನಾವು ಇಟ್ಕೊಂಡ್ರೂ ಈ ಬೇಬಿ ಕುಚ್ಚಿಗೆ ನಾವು ಅದಕ್ಕಿಂತ ಇನ್ನೂ ಒಂದು 100 ಅಥವಾ 150 ನಾವು ಜಾಸ್ತಿನ ಇಟ್ಕೋಬೇಕಾಗುತ್ತೆ. ಅಂದರೆ 350, 400 ಈ ಥರ ನಾವು ಚಾರ್ಜ್ನ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಇನ್ನೂ ಒಂದು ಥರದ ಬೇಬಿ ಕುಚ್ಚನ್ನು ಹಾಕೋತೀನಿ ನಾನು. ಈ ಹೋಲಿಂದ ಥ್ರೆಡ್ನ ಆಚೆ ತಗೊಂಡು ಬರೋಣ.
ಈ ಬೇಬಿ ಕುಚ್ಚಲ್ಲಿ ನಾವು ಆದಷ್ಟು ಲೆಂತನ್ನು ಕಡಿಮೆ ಮಾಡ್ಕೋಬೇಕಾಗತ್ತೆ. ಮತ್ತು ಇದರ ಲೆಂತು ನೋಡಿ ಇಷ್ಟಾದರೆ ಸಾಕು. ತುಂಬ ಕೆಲವರು ತುಂಬ ಚಿಕ್ಕದಾಗಿ ಕುಚ್ಚುಗಳನ್ನ ಇಷ್ಟಪಡ್ತಾರೆ. ಸೊ ಅಂಥವ್ರಿಗೆ ನಾವು ನೋಡಿ ಈ ರೀತಿ ಕುಚ್ಚನ್ನು ಕಟ್ಟಿ ಕೊಡಬೇಕಾಗತ್ತೆ. ನೆಕ್ಸ್ಟ್ ನಾನು ಆಗಲೇ ಹೇಳ್ದಾಗೆ 3 ಕಲರ್ಸ್ ಅಥವಾ 4 ಕುಚ್ಚು ನಿಮಗೆ ಎಷ್ಟು ಬೇಕೋ, 4 ಕುಚ್ಚು ಬೇಕು ಅಂದರೆ 4 ಕುಚ್ಚು ಹಾಕ್ಕೊಳ್ಳಿ. ಇನ್ನೊಂದು 4 ಕುಚ್ಚು ಬೇರೆ ಥ್ರೆಡ್ ಕಲರ್ ಏನಿರುತ್ತೆ ಅದನ್ನು ಹಾಕ್ಕೊಳ್ಳಿ. ಇದೇ ಥರನ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗುತ್ತೆ. ಈ ಕುಚ್ಚು ಅಷ್ಟೇ ಒಂಥರ ಈ ಸ್ಟ್ಯಾಂಡರ್ಡ್ ಜನ ಏನಿರ್ತಾರಲ್ವ, ಸೊ ಅವ್ರು ಜಾಸ್ತಿ ಇದೇ ಥರ ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟದಾಗಿ ಒಂದೊಂದು ಕುಚ್ಚುಗಳನ್ನ ಕಟ್ಕೊಡಿ ಅಂತಲೇ ಕೇಳ್ತಾರೆ. ಆ ಥರದವ್ರಿಗೆ ನೀವು ಈ ರೀತಿ ಬೇಬಿ ಕುಚ್ಚುಗಳನ್ನ ಕಟ್ಟಿ ಕೊಡ್ಬೋದು. ಸ್ನೇಹಿತರೆ, ಇಲ್ಲಿ ನಾನು ನೆಕ್ಸ್ಟ್ ಇನ್ನೊಂದು ಥರದ ಬೇಬಿ ಕುಚ್ಚನ್ನು ಹಾಕೋತಾ ಇದ್ದೀನಿ. ನೋಡಿ, ಅದು ಇದಕ್ಕಿಂತ ಇನ್ನೊಂದು ಸ್ವಲ್ಪ ಉದ್ದ ಬಿಟ್ಕೋಬೇಕಾಗುತ್ತೆ. ಇವಾಗ ನಾನು ಏನು ಹಾಕಿದೆ ಅಲ್ವಾ, ಅದಕ್ಕಿಂತ ಇನ್ನು ಸ್ವಲ್ಪ ಉದ್ದನ ಬಿಟ್ಕೊಳ್ಳೋಣ ಫಸ್ಟು. ನೋಡಿ, ಈ ರೀತಿ ಒಂದು ಇಷ್ಟು ಉದ್ದ ಇದ್ದರೆ ಸಾಕು. ಇದೇ ಥರನೇ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಟ್ ಮಾಡಿ ಆದಮೇಲೆ ನಾವು ಟ್ರಿಮ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ನೋಡಿ ಈ ರೀತಿ ಕ್ರಾಸಾಗಿ ಈ ಥರ ಕಟ್ ಮಾಡ್ಕೋಬೇಕು. ಇಲ್ಲಿಂದ ಸ್ವಲ್ಪ ತುಂಡ, ಆಮೇಲೆ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಉದ್ದ ಇರಬೇಕು, ಆ ಥರ ಕಟ್ ಮಾಡ್ಕೋಬೇಕು. ಈ ಕಡೆಯಿಂದನೂ ಅಷ್ಟೇ ನೋಡಿ, ಇಲ್ಲೇನು ಥ್ರೆಡ್ ಇದೆ ಅಲ್ವಾ, ಈ ರೀತಿ ಇಟ್ಕೊಂಡು ಹಿಂಗೆ ಕಟ್ ಮಾಡ್ಕೋಬೇಕು ನಾವು. ಈ ರೀತಿ ಕಟ್ ಮಾಡ್ಕೋಬೇಕು. ಅಂದರೆ ಈ ಕಡೆಯಿಂದ ಸ್ವಲ್ಪ ತುಂಡ ಇರಬೇಕು, ಇಲ್ಲಿಗೆ ಉದ್ದ ಬರಬೇಕು. ಈ ಕಡೆಯಿಂದ ತುಂಡ ಇರಬೇಕು, ಮಧ್ಯದಲ್ಲಿ ಇಲ್ಲಿ ಉದ್ದ ಬರಬೇಕು. ಆ ಥರ ಕಟ್ ಮಾಡ್ಕೊಂಡಾಗ ನೋಡಿ ಈ ರೀತಿ ಬರುತ್ತೆ ಕುಚ್ಚು. ಸ್ನೇಹಿತರೆ ನೋಡಿ, ನಾವು ಈ ಕುಚ್ಚುಗಳನ್ನ ಕಟ್ ಮಾಡ್ಕೋಬೇಕಾದ್ರೇ ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಅಂದರೆ ಈ ಕಡೆ ಈ ಕ್ರಾಸಿಂದ ಇಲ್ಲಿ ಸ್ವಲ್ಪ ಲೆಂತ್ ಕಮ್ಮಿ ಇರಬೇಕು, ಈ ರೀತಿ ಕಟ್ ಮಾಡ್ಕೋಬೇಕು. ಈ ಕಡೆಯಿಂದ ಈ ರೀತಿ ಕಟ್ ಮಾಡ್ಕೋಬೇಕು. ಆಗ ನಮಗೆ ಈ ಶೇಪಲ್ಲಿ ಕುಚ್ಚು ಬರುತ್ತೆ. ಇದು ಅಷ್ಟೇ ತುಂಬಾ ಟ್ರೆಂಡಿಂಗಲ್ಲಿರುವಂಥ ಒಂದು ಬೇಬಿ ಕುಚ್ಚು ಅಂತಲೇ ಹೇಳ್ಬೋದು. ನಾನಂತೂ ತುಂಬ ಸ್ಯಾರಿಗೆ ಇದೇ ಥರನೇ ಕುಚ್ಚು ಹಾಕ್ಕೊಟ್ಟಿದ್ದೀನಿ. ನಿಮಗೆ ಬೇಕು ಅಂದರೆ ನೋಡಿ ಲೆಂತ್ ಇಷ್ಟು ಕಮ್ಮಿಯಲ್ಲಿನೂ ಮಾಡ್ಕೋಬೋದು ಇದನ್ನು. ಇಲ್ಲ ಇನ್ನು ಸ್ವಲ್ಪ ನಮಗೆ ಉದ್ದ ಬೇಕು ಅಂತಂದರೆ ಇವೆರಡು ಹಾಕಿದ್ದೀನಲ್ಲ, ಈ ರೀತಿ ಸ್ವಲ್ಪ ಉದ್ದನೂ ಕೂಡ ಮಾಡ್ಕೋಬೋದು.
ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲೇ ನಾನು ಈ ರೀತಿ 4 ಥರದ ಬೇಬಿ ಕುಚ್ಚುಗಳನ್ನ ತೋರಿಸ್ಕೊಟ್ಟಿದ್ದೀನಿ. ಅಂದರೆ ಬೇರೆ ಬೇರೆ ಥರ ಸ್ವಲ್ಪ ಚೇಂಜಸ್ನ ಮಾಡಿಕೊಂಡು ಯಾವ್ಯಾವ ರೀತಿ ಹಾಕೋಬೋದು ಅಂತನ, ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ಥರ ನೀವು ಕುಚ್ಚನ್ನು ಕಟ್ಕೋಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.